ಇದೀಗ ವಿಧಾನಸೌಧದಲ್ಲಿ ಫೈಲ್ಗಳು ಓಡಾಡ್ತಾ ಇವೆ. ರಾಜಭವನದಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೀತಾ ಇದೆ. ಏನು ವಿಚಾರ? ಎಸ್, ರಾಷ್ಟ್ರಪತಿ ಅಂಗಳಕ್ಕೆ ಇದೀಗ ರಾಜ್ಯಪಾಲ ವರ್ಸಸ್ ರಾಜ್ಯ ಸರ್ಕಾರದ ಒಂದು ಗುದ್ದಾಟ ಏನಿದೆ ಅದು ಹೋಗಿ ತಲುಪಿದೆ. ಕರ್ನಾಟಕ ದ್ವೇಷ ಭಾಷಣ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನ ರಾಜ್ಯಪಾಲರು ಅಂಗೀಕರಿಸಲಿಲ್ಲ ಅನ್ನುವಂಥ ವಿಚಾರ. ರಾಷ್ಟ್ರಪತಿ ಅಂಗಳಕ್ಕೆ ಇದೀಗ ರಾಜ್ಯಪಾಲ ವರ್ಸಸ್ ರಾಜ್ಯ ಸರ್ಕಾರ ಗುದ್ದಾಟ ಹೋಗಿ ತಲುಪಿದೆ. ಕರ್ನಾಟಕ ದ್ವೇಷ ಭಾಷಣ ಬಿಲ್ ಅನ್ನ ರಾಜ್ಯಪಾಲರು ಅಂಗೀಕರಿಸಲಿಲ್ಲ. 29 ಕಾರಣವನ್ನ ಹೇಳಿ ರಾಷ್ಟ್ರಪತಿಗೆ ಗೆಹ್ಲೋಟ್ ಬಿಲ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ರಾಷ್ಟ್ರಪತಿಗೆ ಕಳಿಸ್ಕೊಟ್ಟಂತಹ ಬಿಲ್ಲಲ್ಲಿ ಅಷ್ಟಕ್ಕೂ ಯಾವೆಲ್ಲ ಅಂಶಗಳು ಉಲ್ಲೇಖ ಆಗಿದೆ? ಮಸೂದೆ ತರ್ತಕ್ಕಂಥ ಮುನ್ನ ಸಾರ್ವಜನಿಕರ ಹಾಗೂ ಸಮಾಜದ ಚರ್ಚೆ ಮಾಡಿಲ್ಲ. ಮಸೂದೆಗೆ ಒಪ್ಪಿಗೆ ನೀಡದಂತೆ ಸಾರ್ವಜನಿಕವಾಗಿ 40 ಮನವಿಗಳು ಬಂದಿವೆ. ಈ ಕಾಯ್ದೆ ಪತ್ರಿಕಾ ಸ್ವಾತಂತ್ರ್ಯ ಮೊಟಕುಗೊಳಿಸುವುದಕ್ಕೆ ದುರುಪಯೋಗ ಆಗುತ್ತೆ. ದ್ವೇಷ ಭಾಷಣ ನಿಯಂತ್ರಿಸುವುದಕ್ಕೆ ಭಾರತದಲ್ಲಿ ಈಗಾಗಲೇ ಹಲವು ಕಾನೂನುಗಳಿದ್ದಾವೆ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ರಕ್ಷಣೆ ಒಬ್ಬ ವ್ಯಕ್ತಿ ಸಮುದಾಯಕ್ಕೆ ಸೀಮಿತವಾಗಿರಬಾರದು. ದ್ವೇಷ ಭಾಷಣ ಸಮಾಜಕ್ಕೆ ಹಾನಿಕಾರಕ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಒಂದು ಸಂದೇಹ ಇಲ್ಲ. ಭಾಷಣ ತಡಿತಕ್ಕಂಥ ಹೆಸರಲ್ಲಿ ಸ್ವಾತಂತ್ರ್ಯ ಕೊಲ್ಲೋದು ಪರಿಹಾರ ಅಲ್ಲ. ಇದಕ್ಕೆ 29 ಅಂಶಗಳನ್ನ ಉಲ್ಲೇಖಿಸಿ ಇದೀಗ ರಾಜ್ಯಪಾಲರು ಗೆಹ್ಲೋಟ್ ಅವರು ರಾಷ್ಟ್ರಪತಿಗೆ ಬಿಲ್ ಅನ್ನ ಕಳಿಸಿಕೊಟ್ಟಿದ್ದಾರೆ. ರಾಜ್ಯಪಾಲ ವರ್ಸಸ್ ಸರ್ಕಾರ ಈ ಒಂದು ವಿಚಾರ ಇದೀಗ ರಾಷ್ಟ್ರಪತಿಯವರ ಅಂಗಳಕ್ಕೆ ಹೋಗಿ ತಲುಪಿದೆ. Congress ಸರ್ಕಾರ ಸಮಾಜದಲ್ಲಿ ದ್ವೇಷದ ಮಾತಿಗೆ ಬ್ರೇಕ್ ಹಾಕಬೇಕು ಅಂತ ಮಸೂದೆ ತಂದಾಗ ಉಭಯ ಸದನಗಳಲ್ಲಿ ಅದು ಪಾಸ್ ಕೂಡ ಆಯಿತು. ಆದ್ರೆ ಅಂತಿಮ ಸಹಿ ಹಾಕಬೇಕಾಗಿದ್ದ ರಾಜ್ಯಪಾಲರ ಟೇಬಲ್ ಬಳಿ ಬಂದಾಗ ಕತೆ ಸ್ವಲ್ಪ ತಿರುಗುತ್ತೆ. ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಸಹಿ ಇಲ್ಲ ಅಂತ ಹೇಳಿದ್ರು, ಸಹಿ ಹಾಕಿಲ್ಲ ಅವರು. ಆದ್ರೆ ಸುಮ್ಮನೆ ತಿರಸ್ಕಾರ ಅಲ್ಲ, 29 ಕಾರಣಗಳ ಲಿಸ್ಟ್ ಜೊತೆಗೆ ಮಸೂದೆಯನ್ನ ರಾಷ್ಟ್ರಪತಿಗಳಿಗೆ ಕಳಿಸ್ಕೊಟ್ರು. ರಾಜ್ಯಪಾಲರು ಮೊದಲನೇದಾಗಿ ಬೆರಳು ಇಟ್ಟಿದ್ದು ದ್ವೇಷ ಭಾಷಣದ ವ್ಯಾಖ್ಯಾನದಲ್ಲೇ. ಇದು ತುಂಬಾ ಅಸ್ಪಷ್ಟವಾಗಿದೆ ಅಂತ ಅವರು ಹೇಳಿದ್ದಾರೆ. ಯಾವ ಮಾತು ದ್ವೇಷ ಭಾಷಣ, ಯಾರು ತೀರ್ಮಾನ ಮಾಡ್ತಾರೆ, ಈ ಗೊಂದಲವೇ ಮುಂದೆ ದುರುಪಯೋಗಕ್ಕೆ ದಾರಿ ಮಾಡಿಕೊಡ್ಬೋದು ಅನ್ನುವಂಥ ಒಂದು ಆತಂಕ.
ಇನ್ನೊಂದು ದೊಡ್ಡ ಆಕ್ಷೇಪ ಏನು? ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ. ಈ ಮಸೂದೆ ಜಾರಿಯಾದ್ರೆ ಪ್ರಜಾಪ್ರಭುತ್ವದ ಚರ್ಚೆ, ಟೀಕೆ, ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕೆ ಅಪಾಯಕ್ಕೆ ಬೀಳಬಹುದು ಅನ್ನುವಂಥ ಒಂದು ಎಚ್ಚರಿಕೆ. ರಾಜ್ಯಪಾಲರ ಮಾತಿನಲ್ಲಿ ಈ ಮಸೂದೆಯನ್ನ ಉಭಯ ಸದನಗಳಲ್ಲಿ ಸಮಗ್ರ ಮತ್ತು ಅರ್ಥಪೂರ್ಣ ಚರ್ಚೆ ಇಲ್ಲದೆ ಅಂಗೀಕರಿಸಲಾಗಿದೆ. ಇಂಥ ಸಂವೇದನಾಶೀಲ ವಿಷಯಕ್ಕೆ ಇನ್ನಷ್ಟು ಚರ್ಚೆ ಅಗತ್ಯ ಇತ್ತು ಅನ್ನುವಂಥ ಒಂದು ಅಭಿಪ್ರಾಯ ವ್ಯಕ್ತ ಆಗಿದೆ. ಎಸ್, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ರಿಪೋರ್ಟರ್ ವಿನೋದ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ವಿನೋದ್, ಈಗ ರಾಜ್ಯಪಾಲ ವರ್ಸಸ್ ಸರ್ಕಾರ ಈ ಒಂದು ಗುದ್ದಾಟ ಈಗ ರಾಷ್ಟ್ರಪತಿ ಅಂಗಳಕ್ಕೆ ಹೋಗಿ ತಲುಪಿದೆ. 29 ಕಾರಣವನ್ನ ಹೇಳಿ ಈಗ ರಾಷ್ಟ್ರಪತಿಗೆ ಗೆಹ್ಲೋಟ್ ಅಂದ್ರೆ ರಾಜ್ಯಪಾಲರು ಬಿಲ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡೋದಾದ್ರೆ ವಿನೋದ್.
ಪ್ರಮೋದ್ ಭೂಪಣ್ಣ, ಒಂದು ರಾಷ್ಟ್ರಪತಿ ಅಂದ್ರೆ ರಾಜ್ಯಪಾಲ ವರ್ಸಸ್ ರಾಜ್ಯ ಸರ್ಕಾರ ಅನ್ನೋದು ಒಂದೇ ತಿಂಗಳಲ್ಲಿ ಕೇವಲ ಒಂದು 15 ದಿನದ ಅಂತರದಲ್ಲಿ ಎರಡನೇ ಬಾರಿ ಒಂದು ಸಂಘರ್ಷ ಈಡಾಗಿದೆ. ಯಾಕಂದ್ರೆ ಕಳೆದ ಕೆಲವೊಂದಿಷ್ಟು ದಿನಗಳ ಹಿಂದಷ್ಟೇನೆ ಸಹ ಒಂದು ರಾಜ್ಯಪಾಲರು ಏನೋ 29 ಒಟ್ಟು 22 ಬಿಲ್ಗಳನ್ನು ಕಳೆದು ಆ ಪೈಕಿ 19 ಬಿಲ್ಗಳಿಗೆ ಅಂಕಿತ ಹಾಕಿ 3 ಬಿಲ್ ತಮ್ಮ ಹತ್ರ ಉಳಿಸ್ಕೊಂಡಿದ್ರು, ಅಂಕಿತ ಹಾಕ್ತೇನೆ. ಆದ್ರೆ ಇದೀಗ ಆ ಒಂದು ಅಂಕಿತ ಹಾಕದೇ ಇರತಕ್ಕಂತ ಬಿಲ್ ಅಲ್ಲಿ ಒಂದು ಕೋಮು ದ್ವೇಷ ಭಾಷಣ ಸಹ ಹೊಂದಿದೆ. ಆದ್ರೆ ಇದಕ್ಕೆ ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟನೆ ಕೇಳಿದ್ರು. ಅಂದೇನೆ ಸಹ ಒಂದು ರಾಜ್ಯಪಾಲರು ಒಂದು ಸ್ಪಷ್ಟನೆ ಕೊಟ್ಟು ನೀವು ಏನೋ ಇದರಲ್ಲಿ ಸ್ಪಷ್ಟವಾದ ವ್ಯಾಖ್ಯಾನಗಳು ಇಲ್ಲ ಅನ್ನೋದು ಕೇಳಿದ್ರು. ಆದ್ರೆ ಅದಕ್ಕೆ ರಾಜ್ಯ ಸರ್ಕಾರ ಸಮರ್ಪಕವಾಗಿ ಉತ್ತರ ಕೊಟ್ಟಿಲ್ಲ. ಆ ಒಂದು ನಿಟ್ಟಿನಲ್ಲಿ ಈ ಒಂದು Karnataka ಕೋಮು ದ್ವೇಷ ವಿಧೇಯಕ ಬಿಲ್ ಅನ್ನ ರಾಷ್ಟ್ರಪತಿ ಅಂಗಳಕ್ಕೆ ರಾಜ್ಯಪಾಲರು ಕೊಂಡೊಯ್ದಿದ್ದಾರೆ. ಈಗಾಗಲೇ ಸುಮಾರು 29 ಅಂಶಗಳನ್ನ ಮೆನ್ಷನ್ ಮಾಡಿ ಅವರು ರಾಷ್ಟ್ರಪತಿ ಅಂಗಳಕ್ಕೆ ಕೊಂಡೊಯ್ದಿದ್ದಾರೆ. ಯಾಕಂದ್ರೆ ಇದರಲ್ಲಿ ಸಾಕಷ್ಟು ಲೋಪದೋಷಗಳಿವೆ ಮತ್ತೆ BNS act ಅಡಿಯಲ್ಲೂ ಸಹ ಒಂದು ಕೋಮು ದ್ವೇಷಕ್ಕೆ ವಿಶೇಷವಾದ ಒಂದು ಸೆಕ್ಷನ್ಗಳಿದೆ, ಜೊತೆಗೆ IPC section ಅಲ್ಲಿ ಇತ್ತು. ಇಷ್ಟು ಇದ್ದಾಗಲೂ ರಾಜ್ಯ ಸರ್ಕಾರ ಕೋಮು ದ್ವೇಷ ಭಾಷಣ ಬಿಲ್ ಅನ್ನು ಯಾಕೆ ತರ್ತಾ ಇದೆ, ಅದ್ರ ಬಗ್ಗೆ ಸ್ಪಷ್ಟತೆಯನ್ನು ರಾಜ್ಯ ಸರ್ಕಾರ ಕೊಡ್ತಿಲ್ಲ ಅನ್ನೋ ವಿಚಾರವನ್ನು ಅವರು ಏನು ರಾಷ್ಟ್ರಪತಿ ಕೊಟ್ಟಿರ್ತಕ್ಕಂಥ 29 ಅಂಶಗಳಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ಮತ್ತೆ ರಾಜ್ಯಪಾಲ ವರ್ಸಸ್ ರಾಜ್ಯ ಸರ್ಕಾರ ಒಂದು ಸಂಘರ್ಷ ತಾರಕಕ್ಕೆ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಈ ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಇದರ ವಿರುದ್ಧ, ಯಾಕಂದ್ರೆ ರಾಜ್ಯ ಸರ್ಕಾರಕ್ಕೆ ಇದು ಪ್ರತಿಷ್ಠೆಯ ಕಣ. ಯಾಕೆ ಪ್ರತಿಷ್ಠೆಯಾಗಿ ತೆಗೆದುಕೊಳ್ತಿದೆ ಅಂದ್ರೆ ಇಡೀ ವಿರೋಧ ಪಕ್ಷನ ಮತ್ತೆ ರಾಜ್ಯಪಾಲರನ್ನ ಎದುರು ಹಾಕೊಂಡು ಮತ್ತೆ ಕೆಲವೊಂದು ಸಂಘಟನೆ ಎದುರು ಹಾಕೊಂಡು ಮಾಡ್ತಕ್ಕಂತ ಒಂದು ಬಿಲ್ ಅನ್ನ ಸ್ಯಾಂಕ್ಷನ್ ಮಾಡಿ, ಅಂದ್ರೆ ಬಿಲ್ ಅನ್ನ ಮಂಜೂರು ಮಾಡಿದ್ದಾರೆ ಇವರು. ಆ ಒಂದು ನಿಟ್ಟಿನಲ್ಲಿ ಒಂದ್ ವೇಳೆ ರಾಷ್ಟ್ರಪತಿ ಅವರು ಏನಾದ್ರೂ ಇಂಪ್ಲಿಮೆಂಟ್ ಮಾಡಕ್ಕೆ ಅವರು ಸೂಚನೆ ನೀಡದೇ ಇದ್ದಲ್ಲಿ ಅಂತ ಒಂದು ಸಂದರ್ಭದಲ್ಲಿ ಸುಪ್ರೀಂ ಅಂಗಳಕ್ಕೆ ಹೋಗಿ ಕಾನೂನು ಹೋರಾಟ ಮಾಡುವ ಸಾಧ್ಯತೆಗಳು ಇದೆ. ಅದೊಂದು ಕಡೆ ಆದ್ರೆ ಮತ್ತೊಂದು ಕಡೆ ಕ್ಯಾಬಿನೆಟ್ ನಲ್ಲಿ ಈ ವಿಚಾರವನ್ನು ಚರ್ಚೆಗೆ ತಂದು ಸುಗ್ರೀವಾಜ್ಞೆ, ಅಂದ್ರೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿ ಆ ಒಂದು ಬಿಲ್ ಅನ್ನ ಮತ್ತೆ ಜಾರಿ ಮಾಡುವ ಸಾಧ್ಯತೆಗಳು ಇರುತ್ತೆ ಅನ್ನೋದು ಕೆಲವೊಂದಿಷ್ಟು ಕಾನೂನು ತಜ್ಞರ ಮಾತುಗಳು. ಆದ್ರೆ ಇದಕ್ಕೆ ಆ ಕಾನೂನು ತಜ್ಞರು ಈ ತರ ಮಾತು ಹೇಳ್ತಾರೆ, ರಾಜ್ಯ ಸರ್ಕಾರ ಯಾವ ತರ ಡಿಸಿಷನ್ ಮಾಡುತ್ತೆ ಅನ್ನೋದು ಇನ್ನು ಈ ಒಂದು ರಾಷ್ಟ್ರಪತಿ ಏನು ವರದಿ ಕೊಡ್ತಾರೆ, ಏನು ಸೂಚನೆ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಪ್ರಮೋದ್.
Thank you ನಿಮ್ಮ ಮಾಹಿತಿಗಾಗಿ ವಿನೋದ್.